ನೋಡಿ ಇಡೀ ಧಾರವಾಡ ಲೋಕಸಭೆಯಲ್ಲಿ ಪ್ರಹ್ಲಾದ್ ಯಶರು ಮತ್ತು ನಮ್ಮ ಎಂ ಆರ್ ಪಾಟೀಲ್ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ನೂರಾರು ಕೋಟಿ ರೂಪಾಯಿ ಹಣ ತಂದು ಇಡೀ ಸಮಗ್ರ ಒಂದು ವಿಧಾನಸಭಾ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದಾರೆ ಪ್ರಹ್ಲಾದ್ ಜೋಶಿ ಅವರ ಸಹಕಾರ ಇದೆ ಸಿ ಪಾಲ್ ಸಹಕಾರದಿಂದ ಅವ್ರಲ್ಲೂ ಸಹ ಮೂವತ್ತೈದು ಸಾವಿರ ಅಂತರ ಜನ ಆಚರ್ಕರಿಸಿದ್ದಾರೆ ನಮಗೆ ವಿಶ್ವಾಸ ಇದೆ ಕುಂದಗೋಳ ವಿಧಾನಸಭೆಯಲ್ಲಿ ಅವರ ನೇತೃತ್ವದಲ್ಲಿ ಪ್ರಹ್ಲಾದ್ ಜೋಶಿ ಕನಿಷ್ಠ ಐವತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳಿಂದ ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಮಂತ್ರಿ ಹೇಳಿ ಈ ಒಂದು ಕ್ಷೇತ್ರದ ಜನ ಹೆಚ್ಚಿನ ಒಂದು ಮತ ಕೊಟ್ಟ ಸಲಹಾ ದಿವಸ ಆಡ್ತಾರೆ ನಮ್ಗೆ ವಿಶ್ವಾಸ ನೋಡಿ ನಿಯಾ ವಿಚಾರಣೆ ಕಾಂಗ್ರೆಸ್ನ ಕಾರ್ಪೋರೇಟ್ ಇದ್ದು ಸಹ ಮಾನವೀಯ ದೃಷ್ಟಿಯಿಂದ ನಾವು ಮೊದಲು ಹೋದರೆ ಬಿಜೆಪಿಯವರು ಕಾಂಗ್ರೆಸ್ನವರು ಈ ರಾಜ್ಯದ ಮುಖ್ಯಮಂತ್ರಿಗಳು ಗೃಹ ಮಂತ್ರಿಗಳು ಕೆಲವೊಂದು ಸಚಿವರು ಎಷ್ಟು ಬೇಜವಾಬ್ದಾರಿ ಒಂದು ಹೇಳಿಕೆ ಕೊಟ್ಟರೆಂದರೆ ಇದು ವೈಯಕ್ತಿಕ ಇದು ಅವ್ರವ್ರಿಗೆ ಪ್ರೇಮಿತ್ತು ಇದೊಂದು ಆಕಸ್ಮಿಕ ಅಂತ ಹೇಳಿ ಈ ರೀತಿ ಜವಾಬ್ದಾರಿತವಾಗಿ ಇವತ್ತು ಹೇಳಿಕೆಗಳನ್ನು ಕೊಟ್ಟರು ಅದೇ ಮುಖ್ಯಮಂತ್ರಿಗಳು ಇವತ್ತು ನಿನ್ನೆ ಬರೋ ಬದಲಿನೇ ಅವತ್ತೇ ಬಂದಿದ್ದರೆ ಗೌರವ ಹೆಚ್ಚಾಗ್ತಿತ್ತು ಸಿ ಬಿ ಐ ಕೊಟ್ಟಿದ್ರೆ ಇನ್ನೂ ಗೌರವ ಹೆಚ್ಚಾಗ್ತಿತ್ತು ಆದರೆ ಅವತ್ತೇನು ಮಾತಾಡಿದ್ರು ಅವತ್ತೇ ಅವ್ರ ಕಾರ್ಪೊರೇಟ್ರಿಗೆ ಈ ರಾಜ್ಯದ ಮುಖ್ಯಮಂತ್ರಿ ಫೋನ್ ಮಾಡಿ ಮಾತಾಡಿದ್ರೆ ಏನಾಗ್ತಿತ್ತು ಇವತ್ತು ಹಿಂದೂ ಹೆಣ್ಮಗಳ ಮೇಲೆ ಆಗಿದೆ ಅಂತ ಯಾಕೆ ರಾಹುಲ್ ಗಾಂಧಿ ಯಾಕೆ ಬರಲಿಲ್ಲ ಪ್ರಿಯಾಂಕಾ ಗಾಂಧಿ ಯಾಕೆ ಬರಲಿಲ್ಲ ಮತ್ತೆ ಮುಸ್ಲಿಂ ಮಳಿಗೆ ಆಗಿದ್ರೆ ಬರ್ತಿದ್ರಲ್ಲಿ ಇವರು ಇವತ್ತು ಬರಬೇಕಾಗಿತ್ತು ಹೆಲಿಕಾಪ್ಟರ್ ತಗೊಂಡು ಬಂದು ಸಾಂತ್ವನ ಹೇಳಿ ನಾನು ಎಲ್ಲ ರೀತಿಯಿಂದ ತನಿಖೆ ಮಾಡಿಸಿ ಅವ್ರು ನ್ಯಾಯ ಕೊಡ್ತೀನಿ ತಮ್ಮ ಮಾತು ಹೇಳಿಲ್ಲ ಇವತ್ತು ಬಿ ಜೆ ಪಿಯ ವಿಶೇಷವಾಗಿ ಪ್ರಹ್ಲಾದ್ ಜೋಶಿಯವರು ಮಹೇಶ್ ತೆಂಗಿನಕಾಯಿ ಅವರು ಎಲ್ಲರೂ ಹೋಗಿ ಸಾಂತ್ವನ ಹೇಳಿ ನಾನು ಹೋಗಿದ್ದೆ ಎಲ್ಲರೂ ಹೋಗಿದ್ವಿ ಇವತ್ತು ಆ ಒಂದು ಒತ್ತಡದಿಂದ ಮುಖ್ಯಮಂತ್ರಿಗಳು ಸಿಒಿ ಕೊಟ್ಟಿದ್ದಾರೆ ಆ ಒತ್ತಡದಿಂದಲೇ ಇವತ್ತು ಮುಖ್ಯಮಂತ್ರಿ ಅವ್ರ ಮನೆಗೆ ಹೋಗಿದ್ದಾರೆ ಆ ಒತ್ತಡದಿಂದಲೇ ಇವತ್ತು ತನಿಖೆ ಆಗಲಿಕ್ಕೆ ಸಾಧ್ಯ ಆಗಿದೆ ನಮ್ಮ ಆಗ್ರಹ ಇದೆ ಅದು ಸಿ ಬಿ ಐ ಕೊಡಬೇಕು ಸಿ ಸರಿಯಾಗಿ ತನಿಖೆ ಆಗೋದಿಲ್ಲ ಅಂತ ನಮ್ಮದು ಬೇಡಿಕೆ ನೀವು ಮತ್ತೆ ಈಶ್ವರಪ್ಪನವರು ಬಹಳ ಶ್ರಮ ಈಶ್ವರಪ್ಪ ನೋಡಿ ಅದು ಪಕ್ಷದ ಹೈಕಮಾಂಡ್ ತೀರ್ಮಾನ ಅದನ್ನು ನೋಡಿ ಈಗ ನನಗೂ ಲೋಕಸಭೆಗೆ ನಿಲ್ ಹತ್ರರು ಬಾಗಲಕೋಟೆ ಅಥವಾ ಬೆಳಗಾವಕ್ಕೆ ಲೋಕಸಭೆ ನಿಲ್ಲಿ ನಿಮಗೆ ಕೇಂದ್ರದಲ್ಲಿ ಬಂತಿಗೆ ಮಾಡ್ತೀನಿ ಅಂದರು ನಾನು ಹೇಳಿದೆ ಈಗಾಗಲೇ ಎಮ್ ಎಲ್ ಎ ಇದೀನಿ ನಾನು ಸಾಕಷ್ಟು ಬಾಗಲಕೋಟೆಯಲ್ಲಿ ಬೆಳಗಾವಿಯಲ್ಲಿ ಸಾಕಷ್ಟು ನಾಯಕರಿದ್ದಾರೆ ನಾನು ಹೋಗುವುದಿಲ್ಲ ಅಂತೇಳಿ ನಾನು ಪ್ರಚಾರ ಮಾಡ್ತೀನಿ ಪಾರ್ಟಿ ದೃಷ್ಟಿಯಿಂದ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಲಿಕ್ಕೆ ಹಗಲು ರಾತ್ರಿ ಕೆಲಸ ಮಾಡ್ತೀನಿ ಅಂತ ಹೇಳಿದೆ ಹಿಂದೆ ಒಂದೊಂದು ಘಟನೆ ಆಗಿವೆ ಪಾಪ ಪಾಪವಾಗ ಒಂದೇ ಮಾತಿಗೆ ವಿಧಾನಸಭೆಗೆ ನಿಲ್ಲಾರ್ದೇ ಅವರೂ ಒಂದು ಸಹಕಾರ ಮಾಡಿದ್ದರು ಅವರನ್ನು ಪರಿಗಣಿಸಬೇಕಾಗಿತ್ತು ಏನೋ ತಪ್ಪು ಗ್ರಹಕಿಂದ ಆಗಿದೆ ನನಗೆ ವಿಶ್ವಾಸ ಇದೆ ಈ ಲೋಕಸಭೆ ಚುನಾವಣೆ ನಂತರ ಎಲ್ಲನೂ ಸರಿ ಹೋಗ್ತದೆ ಹಣ ಈಗ ಯಾಕೆ ಕಡೆಕಾಗಿ ಅವ್ರ ಪೇಮೆಂಟ್ ಕೊಡ್ಲಿಲ್ಲ ಅದಕ್ಕೆ ಅವ್ರು ತಗೊಂಡ್ಬಿಟ್ರು ಸಾಬೀತು ಅಂತ ಸಾಬೀತು ಅವರೇ ಪಡಿಸ್ಕೋಬೇಕು ತಗೊಂಡಲ್ಲ ಅನ್ನೋದಕ್ಕೆ ಅವರೇ ಸಾಕ್ಷಿ ಹೇಳ್ಬೇಕು ಈಗ ಯಾವ ಅದನ್ನ ಅವರೇ ಮಾಡ್ಬೇಕು ಅದು ಮತ್ತೆ ನಾನು ಹಾ ಯಾಕೆ ಮೋದಿ ಮೋದಿಯಿಂದ ದೇಶ ಸುರಕ್ಷತೆ ನಮ್ಮ ದೇಶದ ರಕ್ಷಣೆ ಆಗ್ತದೆ ಭ್ರಷ್ಟಾಚಾರ ರೈತ ಆಡಳಿತ ಕೊಡ್ತಾರೆ ಇವತ್ತು ಜಗತ್ತಿನ ಆರನೇ ಐದನೇ ಆರ್ಥಿಕರ ರಾಷ್ಟ್ರ ಆಗಿದೆ ಮುಂದಿನ ಐದು ವರ್ಷದಲ್ಲಿ ಇಡೀ ಜಗತ್ತಿನ ಮೂರನೇ ಶಕ್ತಿಶಾಲಿ ರಾಷ್ಟ್ರ ಆಗಿರುತ್ತೆ ನಾವೆಲ್ಲ ಸುರಕ್ಷಿತ ಹತ್ತು ವರ್ಷದಲ್ಲಿದ್ದೀವಿ ನರೇಂದ್ರ ಮೋದಿಯವರು ದಿನದ ಹದಿನೆಂಟು ತಾಸು ದೇಶದ ಸಲುವಾಗಿ ಅವರು ಸೇವೆ ಮಾಡ್ತಾರೆ ಅದಕ್ಕೆ ಬೇಕು ನಮ್ಮ ನರೇಂದ್ರ ಮೋದಿ